Hello guys, welcome back Indian YouTube channel. Friends, ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವು ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಗೊತ್ತಾಗಿರುತ್ತೆ ಕಾರ್ಮಿಕ ಇಲಾಖೆ ಕಡೆಯಿಂದ ವೈದ್ಯಕೀಯ ವೆಚ್ಚವಾಗಿ ಇಪ್ಪತ್ತು ಸಾವಿರ ಇದ್ದಿದ್ದ ಇದ್ದಂಥ ಅಮೌಂಟ್ನ ಈಗ ಎರಡು ಲಕ್ಷದವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೋಂದಾಯಿತ ಕಟ್ಟಡ ಕಾರ್ಮಿಕ ಹಾಗೂ ಅವರ ಅವಲಂಬಿತ ವೈದ್ಯಕೀಯ ಚಿಕಿತ್ಸಾ ವೆಚ್ಚ ದರ ಭರಿಸಲು ಮಂಡಳಿ ಕಡೆಯಿಂದ ಎರಡು ಲಕ್ಷದವರೆಗೆ ಸಹಾಯಧನವನ್ನು ನೀಡ್ತಾ ಇದೆ. ಇದನ್ನ ನೀವು ಆರು ತಿಂಗಳೊಳಗಡೆ ಅಪ್ಲೈ ಮಾಡಬೇಕಾಗುತ್ತೆ. ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಇನ್ನೂ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ವೈದ್ಯಕೀಯ ವೆಚ್ಚ ಸಹಾಯಧನನ ನೋಂದಾಯಿತ ಕಟ್ಟಡ ಕಾರ್ಮಿಕ ಇಲಾಖೆ ಹಾಗೂ ಅವರ ಅವಲಂಬಿತ ವೈದ್ಯಕೀಯ ಚಿಕಿತ್ಸಾ ವೆಚ್ಚದ ಬರವನ್ನ ಮಂಡಳಿಯು ಎರಡು ಲಕ್ಷದವರೆಗೆ ಸಹಾಯಧನವನ್ನ ಎಕ್ಸ್ಟೆಂಡ್ ಮಾಡಿದೆ. ಇದನ್ನ ನೀವು ಆಸ್ಪತ್ರೆಯಿಂದ ಬಿಡುಗಡೆಯಾದ ದಿನಾಂಕದಿಂದ ಆರು ತಿಂಗಳ ಒಳಗಾಗಿ ಆನ್ಲೈನ್ ನ ಮುಖಾಂತರ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನೀವು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕಪ್ಪ ಅಂತಂದ್ರೆ, ಇಲ್ಲಿ ಒಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಇದನ್ನ ನೀವು ಯಾವ್ಯಾವ ಆಸ್ಪತ್ರೆ ಚಿಕಿತ್ಸೆಗಳಿಗೆ ನೀವು ಈ ಒಂದು ಅರ್ಜಿನ ಸಲ್ಲಿಸಬಹುದು ಅನ್ನೋದಕ್ಕೆ ನೀವು ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯ ಸಹಾಯಧನವನ್ನು ನೋಡಿ ನೀವಿಲ್ಲಿ ನೋಡ್ತಾ ಇದ್ದೀರಾ. ಪ್ರಮುಖ ಕಾಯಿಲೆಗಳು ಎಂದರೆ ಹೃದಯ ಹೃದ್ರೋಗ, ಕೋವಿಡ್ ನೈನ್ಟೀನ್, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಚಿಕಿತ್ಸೆಗೆ, ಕಣ್ಣಿನ ಶಸ್ತ್ರಚಿಕಿತ್ಸೆಗೆ, ಮೂಳೆ ಶಸ್ತ್ರ ಚಿಕಿತ್ಸೆಗೆ, ಗರ್ಭಕೋಶ ಮತ್ತೆ ಅಸ್ತಮ, ಗರ್ಭಪಾತ ಮತ್ತೆ ಕಿಡ್ನಿ ಕೋಶದ ಮತ್ತಿತರ ಎಲ್ಲ ಚಿಕಿತ್ಸೆಗಳಿಗೆ ಈ ಒಂದು ನೀವು ಅರ್ಜಿನ ಸಲ್ಲಿಸಬೋದ ಸಲ್ಲಿಸಬಹುದಾಗುತ್ತೆ. ಅರ್ಹತೆಯನ್ನ ನೀವು ನೋಡೋದಾದ್ರೆ ಈ ಉಪನಿಧಿ ಅರ್ಹತೆ ಒಂದರಲ್ಲಿ ನೋಂದಾಯಿತಿರುವ ದಾಖಲೆಗಳನ್ನು ಹೊಂದಿರುವ ನೋಂದಾಯಿತ ಕಟ್ಟಡ ಕಾರ್ಮಿಕ ಮತ್ತು ಅವನ ಅಥವಾ ಅವಳ ಅವಲಂಬಿತರು, ಅಂದ್ರೆ ನಾಮಿನಿ, ಯಾರು ನೀವು ನಾಮಿನಿ ಮಾಡಿರ್ತಾರೋ ಅವ್ರು ಬೇಕಾದ್ರೂ ನೀವು ಇದರಲ್ಲಿ ನೀವು ಒಂದು ಈ ಒಂದು ಪ್ರಯೋಜನ ಪಡ್ಕೋಬೋದಾಗುತ್ತೆ. ಹಕ್ಕು ಸಾಧನೆ ನೋಡೋದಾದ್ರೆ ನೋಂದಾಯಿತ ಕಟ್ಟಡ ಕಾರ್ಮಿಕ ಮತ್ತು ಅವನ ಅವಳ ಅವಲಂಬಿತ ಚಿಕಿತ್ಸೆ ಸಮಯದಲ್ಲಿ ಮೃತರಾದರೆ ವೈದ್ಯಕೀಯ ವೆಚ್ಚದ ಸಹಾಯಧನವನ್ನು ಉಪನಿಯಮ ಒಂದರ ಒಂದರಂತೆ ಪಡೆಯಲು ಅರ್ಹರಾಗಿದ್ದಾರೆ. ಆದರೆ ಉಪನಿಯಮ ಒಂದರಂತೆ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕೆ ಅರ್ಹರಾಗಿರುವುದು ಫಲಾನುಭವಿ ಮಂಡಳಿ ಕರ್ನಾಟಕ ಸರ್ಕಾರಿ ನೌಕರ ಅಂದ್ರೆ ವೈದ್ಯಕೀಯ ಹಾಜರಾತಿ ನಿಯಮಗಳನ್ನು ಸಾವಿರದ ಒಂಬೈನೂರ ಅರವತ್ಮೂರು ಶೆಡ್ಯೂಲ್ ಒಂದರಲ್ಲಿ ನಮೂದಿಸಿರುವ ರಾಜ್ಯ ಸರ್ಕಾರದ ಯಾವುದೇ ವಿಮೆ ಯೋಜನೆ ಅಡಿಯಲ್ಲಿ ಗುರುತಿಸಲ್ಪಟ್ಟ ಆಸ್ಪತ್ರೆಯಲ್ಲಿ ದಾಖಲಾಗಿರಬೇಕಾಗುತ್ತದೆ. ಅಂದ್ರೆ ಈ ಒಂದು ಕಟ್ಟಡ ಕಾರ್ಮಿಕರ ಇಲಾಖೆ ಕಡೆಯಿಂದ ಒಂದು ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಮಾತ್ರ ನೀವು ಚಿಕಿತ್ಸೆ ಪಡೆದಿದ್ರೆ ಮಾತ್ರ ಈ ಒಂದು ನಿಮ್ಗೆ ಈ ಒಂದು ಸಹಾಯಧನ ನಿಮ್ಗೆ ಸಿಗುತ್ತೆ.
ವೈದ್ಯಕೀಯ ವೆಚ್ಚದ ಸಹಾಯಧನದ ಮೊತ್ತವು ಮಂಡಳಿಯ ಕಾರ್ಯದರ್ಶಿ ಅಥವಾ ಮಂಡಳಿಯ ಪರವಾಗಿ ನೇಮಕವಾದ ಅಧಿಕೃತ ಅಧಿಕಾರಿಯು ಕೇಂದ್ರ ಸರ್ಕಾರದ ಆಯೋಗ ಸೇವೆ ಅಡಿ ಪ್ರತಿ ಸೇವೆಗೆ ಸೂಚಿಸಿರುವ ದರಗಳಲ್ಲಿ ಅನುಗುಣವಾಗಿ ಕನಿಷ್ಠ ಎರಡು ಲಕ್ಷದವರೆಗೂ ನಿಮಗೆ ಮಂಜೂರಾತಿ ಮಾಡಲಾಗುತ್ತೆ. ಅಂದ್ರೆ ಎರಡು ಲಕ್ಷದವರೆಗೂ ನಿಮ್ ನಿಮ್ಗೆ ಈ ಒಂದು ವೈದ್ಯಕೀಯ ವೆಚ್ಚವನ್ನು ನಿಮಗೆ ತಿಳಿಸ್ತಾರೆ. ಇದಕ್ಕೆ ಬೇಕಾದಂತ ದಾಖಲೆಗಳನ್ನು ನೋಡೋದಾದ್ರೆ ವೈದ್ಯಕೀಯ ಪ್ರಮಾಣ ಪತ್ರ, ಅಂದ್ರೆ ವೈದ್ಯಕೀಯ ವೈದ್ಯ ವೈದ್ಯರ ಕಡೆಯಿಂದ ನೀವು ಒಂದು ಪ್ರಮಾಣ ಪತ್ರವನ್ನ ಪಡೆಯಬೇಕಾಗುತ್ತೆ. ಆಸ್ಪತ್ರೆ ಬಿಡುಗಡೆಯಾದ ಸಮ್ಮರಿ, ಅಂದ್ರೆ ನಿಮ್ಗೆ ಡಿಸ್ಚಾರ್ಜ್ ಸಮ್ಮರಿ ಅಂತ ಒಂದು ಬರುತ್ತೆ, ಅದನ್ನ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ನಮೂನೆ ಟ್ವೆಂಟಿ ಟೂ ಎ ಅಂದ್ರೆ ಈ ಒಂದು ಕಟ್ಟಡ ಕಾರ್ಮಿಕರ ಇಲಾಖೆ ಕಡೆಯಿಂದ ಒಂದು ನಮೂನೆ ಟ್ವೆಂಟಿ ಟೂ ಎ ಅಂತ ಒಂದು ಫಾರಂ ಬರುತ್ತೆ. ಅದನ್ನ ನೀವು ತಗೊಂಡೋಗಿ ನಿಮ್ಮ ಯಾವ ನೀವು ಚಿಕಿತ್ಸೆ ಪಡ್ತಿರಲ್ಲ ಆಸ್ಪತ್ರೆಯ ಡಾಕ್ಟರ್ ಹತ್ರ ನೀವು ಒಂದು ಸಿಗ್ನೇಚರ್ ಹಾಕ್ಸ ಹಾಕ್ಸ್ಕೊಂಡ್ ಬರ್ಬೇಕಾಗುತ್ತೆ. ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇದನ್ನ ಯಾವ ರೀತಿ ಫಿಲ್ ಮಾಡೋದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಮೇಲ್ಗಡೆ ಐಕಾನ್ I button ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಮೇಲ್ಗಡೆ, ಇದರಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಇದನ್ನ ಸೆಲ್ಫ್ ಡಿಕ್ಲರೇಷನ್ ಯಾವ ರೀತಿ ಫಿಲ್ ಮಾಡೋದನ್ನ ನೀವು ನೋಡ್ಬೋದು. ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ. ನೈಂಟಿ ಡೇಸ್ ವರ್ಕ್ ಸರ್ಟಿಫಿಕೇಟ್ ಅಂತ ಇದೆ, ಅದನ್ನು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ I button click ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ನೀವು ಓಪನ್ ಮಾಡ್ಕೊಂಡು ನೋಡ್ಬೋದು. ಅರ್ಜಿ ಸಲ್ಲಿಸಲು ಆನ್ಲೈನ್ ಲಾಗಿನ್ ಆಗಿ ಅಂತ ಇಲ್ಲಿ ತೋರಿಸ್ತಾ ಇದ್ದೀರಾ. ಅರ್ಜಿ ಸಲ್ಲಿಸಲು ಇಲ್ಲಿ ಲಾಗಿನ್ ಆಗಿ ಆದ್ಮೇಲೆ ಇಲ್ಲಿ ನಿಮ್ಮ ನಿಮ್ಮ ಕಟ್ಟಡ ಕಾರ್ಮಿಕರ ಸರ್ಟಿಫಿಕೇಟ್ ಅಂದ್ರೆ ಸರ್ಟಿಫಿಕೇಟ್ ಬಂದಿರುತ್ತಲ್ಲ, ಅದಕ್ಕೆ ನೀವು ಯಾವ ಮೊಬೈಲ್ ನಂಬರ್ ಲಿಂಕ್ ಮಾಡಿರ್ತಾರ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊ ಆ ನಂಬರ್ನ ಒಂದು ಹಾಕ್ಬಿಟ್ಟು ಇಲ್ಲಿ ಗೆಟ್ ಒ ಟಿ ಪಿ ಅಂತ ಬರುತ್ತೆ. ಇಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ನಿಮಗೆ ಒಂದು ಮತ್ತೊಂದು ಲಾಗಿನ್ I D open ಆಗುತ್ತೆ. ಅದರಲ್ಲಿ ನೀವು ನಿಮ್ಮ ಡೈರೆಕ್ಟ್ ಆಗಿ ನೀವೇ ಅಂದ್ರೆ ಯಾವುದೇ ಕಂಪ್ಯೂಟರ್ ಸೆಂಟರ್ ಅಥವಾ ಸೈಬರ್ ಸೆಂಟರ್ ಅಲ್ಲಿ ಹೋಗಿ ಅಪ್ಲೈ ಮಾಡ್ದಲ್ಲಿ ನೀವೇ ಬೇಕಾದ್ರೂ ಅಪ್ಲೈ ಮಾಡ್ಕೋಬಹುದು. ಬೇಕಾದ್ರೆ ಕಮೆಂಟ್ ಮಾಡಿ, ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಇದೇ ವಿಡಿಯೋದಲ್ಲಿ ಯಾವ ಇನ್ಫಾರ್ಮೇಶನ್ ಕೊಟ್ಟೆ ಅಂತಂದ್ರೆ ತುಂಬಾ ಲೆಂತಿ ಆಗುತ್ತೆ ವಿಡಿಯೋ. ಅದಕ್ಕೋಸ್ಕರ ಈ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಇಷ್ಟೇ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನೋ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Thank you friends, thank you so much.